ಗದಗ ಜಿಲ್ಲೆ ರೋಣ ಪಟ್ಟಣದಲ್ಲಿ ಕನ್ನಡ ಸಾಹಿತ್ಯ ಭವನದಲ್ಲಿ ಯುಗಾದಿ ಪ್ರಯುಕ್ತ ಕವಿಗೋಷ್ಠಿಯನ್ನು ನೆರವೇರಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ ರೋಣದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ಕವಿಗೋಷ್ಠಿಯನ್ನು ಏರ್ಪಡಿಸಲಾಗಿತ್ತು. ಅಧ್ಯಕ್ಷತೆಯನ್ನು ಶ್ರೀ ರಮಾಕಾಂತ್ ಕಮತಗಿ ವಹಿಸಿದ್ದರು. ಸಾಹಿತಿಗಳಾದ ಶ್ರೀ ವಿ ಕೆ ಪಾಟೀಲ್ ಅವರು ಭಾರತೀಯ ಸನಾತನ ಧರ್ಮದ ಸಂಸ್ಕೃತಿ ಸಂಸ್ಕಾರವನ್ನು ಧಾರ್ಮಿಕ ಆಚರಣೆಗಳಲ್ಲಿ ಕಾಣುತ್ತೇವೆ. ಸಾಹಿತ್ಯದ ಮೂಲಕ ಜನಮಾನಸದಲ್ಲಿ ಎಲ್ಲವನ್ನೂ ಬಿಂಬಿಸುವ ಕೆಲಸ ಮಾಡಬೇಕು ಎಂದರು. ಕವನ ವಾಚನ ಮಾಡಿದ ಸಾಹಿತಿಗಳಾದ ಶ್ರೀ ಎಸ್ ಎಸ್ ತಾವರಮಠ, ಸೌಭಾಗ್ಯ ಆರೇರ, ಶ್ರೀ ಮಹದೇವಪ್ಪ ಬೇವಿನಕಟ್ಟಿ, ಶ್ರೀಮತಿ ನಂದಾ ಸಂ ಮೆಣಸಗಿ, ಶ್ರೀ ಶಿವಾನಂದ ಗೋಗೇರಿ, ಕು ದೀಪಾ ಹಿರೇಮಠ, ಶ್ರೀ ಮಂಜುನಾಥ್ ಪಾಟೀಲ್, ಶ್ರೀಮತಿ ವಿರೂಪಮ್ಮ ಸಿ ಹಿರೇಮಠ, ಶ್ರೀಮತಿ ತ್ರಿವೇಣಿ ಪಾಗಾದ, ಶ್ರೀಮತಿ ಶಕುಂತಲಾ ಬಗಲಿ ಮುಂತಾದವರನ್ನು ಸನ್ಮಾನಿಸಲಾಯಿತು. ಇತ್ತೀಚೆಗೆ ಶಿಕ್ಷಣ ಸೌರಭ ಪ್ರಶಸ್ತಿಯನ್ನು ಪಡೆದ ಶ್ರೀಮತಿ ಶೈಲಶ್ರೀ ಕುರಟ್ಟಿ ಶಿಕ್ಷಕಿಯರಿಗೆ ಗೌರವಿಸಲಾಯಿತು. ಶ್ರೀ ಎಸ್ ಟಿ ವಾಲ್ಮೀಕಿ ಕಾರ್ಯಕ್ರಮ ನಿರೂಪಿಸಿದರು. Doctor Panchayya Hiremath, Shri P D Patil, doctor Shivaprakash Hiremath ಮುಂತಾದವರು ಉಪಸ್ಥಿತರಿದ್ದರು. ವರದಿ Rudrappa Hebballi, Ron, N K S T V four, Gadag.
ಅಲ್ಲದೆ ವಾವ ವಾವ ಎಂದು ಹೇಳುವ ಹೊಸ್ತಿಲಲ್ಲಿ ನುಡಿವೆ ನನ್ನೌವನ ನುಡಿವೆ.
ಕೇಳದೇನಯ್ಯ, ನಾನು ನಿನ್ನ ಸುತ್ತಲಿನ ಪರಿಸರವಯ್ಯ, ನೆಲಜಲ ಖಗ ಮೃಗ ಗಿಡ ಮರವಯ್ಯ, ಸುಸ್ಥಿರ ಜೀವನಕ್ಕೆ ಬೇಕೇ ಬೇಕಯ್ಯ, ಇಲ್ಲದಿರೇ ನಿನ್ನ ಜೀವ ಅಸ್ಥಿರವಯ್ಯ, ಇಲ್ಲದಿರೇ ನಿನ್ನ ಜೀವ ಅಸ್ಥಿರವಯ್ಯ, ಸುಸ್ತಾಗಿ ಕುಸಿದು ನೀನು ಬೀಳುವೆಯ್ಯ, ಓ ಮನುಜ ನನ್ನ ಕರೆ ಕೇಳದೇನಯ್ಯ, ನಾನು ನಿನ್ನ ಸುತ್ತಲಿನ ಪರಿಸರವಯ್ಯ. ಕಾಡುಗಳೇ ಪರಿಸರದ ಕೊಂಬುಗಳಯ್ಯ, ಕಾಡುಗಳೇ ಪರಿಸರದ ಕೊಂಬುಗಳಯ್ಯ, ನಿನ ಜೀವಕ್ಕೆ ಉಸಿರನ್ನು ತುಂಬುವವಯ್ಯ, ನಿನ ಜೀವಕ್ಕೆ ಉಸಿರನ್ನು ತುಂಬುವವಯ್ಯ. ಕೊಪ್ಪಿದ ಜನ ಕೊಂಬುಗಳನ್ನು ಕಡಿವರೆ ಕೈಯ, ಕೊಪ್ಪಿದ ಜನ ಕೊಂಬುಗಳನ್ನು ಕಡಿವರೆ ಕೈಯ, ಕೊಂಬು ಕಡಿಯೇ ನಿಮ್ಮ.